Pregnant ಆದಾಗ ಹಣ್ಣುಗಳನ್ನು ಎಲ್ಲ ಚಲೋ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ತಾರ. ಆರೆಂಜಸ್ ತಿನ್ರಿ, ದಾಳಿಂಬೆ ಹಣ್ಣು ತಿನ್ರಿ ಅಂತೆಲ್ಲ ಹೇಳ್ತಿರ್ತಾರ. ಈ ಹಣ್ಣುಗಳ ಸೇವನೆ ಅಚಾನಕ್ಕಾಗಿ ಅಷ್ಟೊಂದು ಇಂಪಾರ್ಟೆಂಟ್ ಫೀಲ್ ಆಗ್ತದೆ. ಯಾಕಂತಂದ್ರ ನಾವು ದಿನನಿತ್ಯ ಏನು ಆಹಾರ ಸೇವನೆ ಮಾಡ್ತಿರ್ತೀವಿ, ನಮ್ಮ ಊಟದಲ್ಲಿ ಎಲ್ಲ ಪೌಷ್ಟಿಕಾಂಶಗಳು ನಮಗೆ ಸಿಗಂಗಿಲ್ಲ. ಅದಕ್ಕಾಗಿ ಆ ಪೌಷ್ಟಿಕಾಂಶದ ಕೊರತೆ ಬ್ಯಾಲೆನ್ಸ್ ಆಗ್ಬೇಕಂದ್ರ ಹಣ್ಣುಗಳ ಸೇವನೆ ನಾವು ಮಾಡ್ಬೇಕಾಗ್ತದ. ಅಂದ್ರ ಊಟದಲ್ಲಿ ಸಿಗ್ಲಾರ್ದಂಥ ಪೌಷ್ಟಿಕತೆ ಹಣ್ಣುಗಳಲ್ಲಿ ನಮಗೆ ಸಿಗ್ತದ. ಹಾಗಾಗಿ ಯಾವಾಗ ನಾವು ನಮ್ಮ ಆಹಾರದ ಜೊತೆ ಈ ಹಣ್ಣುಗಳ ಸೇವನೆ ಕ್ಲಬ್ ಮಾಡ್ಕೊಂಡಾಗ, ಎರಡು ಕೂಡ್ಕೊಂಡು ತಗೊಂಡಾಗ ಅದು ಒಂದು ಸಮತೋಲಿತವಾದ ಆಹಾರ ಆಗ್ತದ, ಅಂದ್ರೆ ಬ್ಯಾಲೆನ್ಸ್ಡ್ ಡಯಟ್ ಆಗ್ತದ. ಸೊ ಈ ಥರ ಬ್ಯಾಲೆನ್ಸ್ಡ್ ಡಯಟ್ ಫಾಲೋ ಮಾಡುವುದು ಗರ್ಭಾವಸ್ಥೆಯಲ್ಲಿ ಬಹಳ ರೀತಿಯಲ್ಲಿ ಪ್ರಯೋಜನಕಾರಿ ಆಗ್ತದ. ಹಾಗಾಗಿ ನಮ್ಮ ಆಹಾರ ಕ್ರಮ ಪ್ರಾಪರ್ ಆಗಿ ಮತ್ತು ಆರೋಗ್ಯಕರವಾಗಿ ಇರೋದಕ್ಕ ಹಣ್ಣುಗಳ ಸೇವನೆ ನಾವು ಗರ್ಭಿಣಿಯಾಗಿದ್ದಾಗ ಮಿಸ್ ಮಾಡಲೇಬಾರ್ದಾಗ್ತದ. ಅದಕ್ಕೆ ನಾ ಈ ವಿಡಿಯೋದಾಗ ನಿಮಗೋಸ್ಕರ ನಾವು ಗರ್ಭಿಣಿಯಾಗಿದ್ದಾಗ ಯಾವ ಹಣ್ಣುಗಳು ತಿನ್ನೋದನ್ನ ಮಿಸ್ ಮಾಡಲೇಬಾರ್ದು ಅನ್ನೋದನ್ನ ಹೇಳ್ತೀನಿ. ಹಂಗಂತ ಈ ವಿಡಿಯೋದಾಗ ನಾ ಯಾವ್ಯಾವ ಹಣ್ಣುಗಳು ಹೇಳತ್ತೀನಿ ಅವಷ್ಟೇ ತಿನ್ಬೇಕು, ಬೇರೆ ಹಣ್ಣುಗಳು ತಿನ್ಲಿಲ್ಲ ಅಂದ್ರೆ ನಡೀತದಂತ ಅನ್ಕೋಬ್ಯಾಡ್ರಿ. ಇವು ನಿಮ್ಮ ದಿನನಿತ್ಯ ಸೇವನೆಯಲ್ಲಿ ಇರಲೇಬೇಕಾದುವಂಥದ್ದು. ಬೇರೆವು ಸೀಸನಲ್ ಫ್ರೂಟ್ಸ್ ಆಗಿರ್ತಾವ, ಆ ಸೀಸನ್ ತಕ್ಕಂಗ ಆ ಫ್ರೂಟ್ಸ್ ತಿಂದ್ರೆ ಒಳ್ಳೇದೇ. ಸೊ ಓವರ್ ಆಲ್ ಹೇಳ್ಬೇಕಂದ್ರೆ ಹಣ್ಣುಗಳ ಸೇವನೆ ಇರಲೇಬೇಕು ನಮ್ಮ ಡಯಟ್ನಾಗ. ಮತ್ತು ಯಾವ ಹಣ್ಣುಗಳು ನಾವು ಅವಾಯ್ಡ್ ಮಾಡಬೇಕು pregnant ಆಗಿದ್ದಾಗ ಅನ್ನೋದಕ್ಕೆ ನಾವು ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ. ನಿಮ್ಗೇನಾದರೂ ಆ ವಿಡಿಯೋ ಬೇಕಂದ್ರೆ ಚೆಕ್ ಮಾಡ್ಕೊರಿ, ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ವಿತೌಟ್ ಮೇಕಿಂಗ್ ಮಚ್ ಡಿಲೇ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಗೆಳತಿಗೆ ನಿಮ್ಗೆಲ್ರಿಗೂ ಸ್ವಾಗತ. ಈಗ ಮೊದಲನೇ ಹಣ್ಣು ಯಾವ್ದಂತಂದ್ರೆ ಬಹಳ ಕಾಮನ್ ಆಗಿರೋ ಹಣ್ಣು ಸೇಬು, ಅಂದ್ರೆ apple. Vitamin C, fibre, antioxidant rich ಆಗಿರೋದ್ರಿಂದ ಡೈಜೆಷನ್ ಕೂಡ ಇಂಪ್ರೂವ್ ಆಗ್ತದೆ ನಮ್ಮದು. ಗರ್ಭಿಣಿಯಾಗಿದ್ದಾಗ ಡೈಜೆಷನ್ ಇಶ್ಯೂಸ್ ಆಗೇ ಆಗ್ತದೆ ಒಂದು ಸ್ವಲ್ಪರೇ. ಸೊ ಆ ರೀತಿ ಆಗಬಾರ್ದು ಅಂದರೆ ಈ ಥರ ಫೈಬರ್ ರಿಚ್ ಫ್ರೂಟ್ಸ್ನ ಇನ್ಕ್ಲೂಡ್ ಮಾಡ್ಕೋಬೇಕಾಗ್ತದೆ. ಅದರಿಂದ ಡೈಜೆಷನ್ ಎಲ್ಲ ಇಂಪ್ರೂವ್ ಆಗ್ತದೆ. ಆಮೇಲೆ ಗರ್ಭಿಣಿಯಾಗಿದ್ದಾಗ ನಮ್ಮ ತೂಕ ಪ್ರಾಪರ್ ಆಗಿ ಹೆಚ್ಚಿಗೆ ಆಗೋದನ್ನು ಮೈಂಟೈನ್ ಮಾಡ್ತದೆ. ಸೊ ನಮ್ಮ ತೂಕ ಮೈಂಟೈನ್ ಮಾಡೋಕ್ಕೂ ಈ ಹಣ್ಣು ಹೆಲ್ಪ್ ಮಾಡ್ತದೆ. ಆಮೇಲೆ ಮಗುವಿನ ಮೂಳೆಗಳು ಗಟ್ಟಿಯಾಗಿ ಬೆಳೆಯೋಕ್ಕೂ ಸಹಾಯಕಾರಿ ಅದ. ಆಮೇಲೆ ಒಂದು ಸಂಶೋಧನೆ ಪ್ರಕಾರ ವೆರಿ ಇಂಪಾರ್ಟೆಂಟ್ ಏನಂತಂದ್ರೆ, ಯಾವ ಗರ್ಭಿಣಿಯರು ಪ್ರತಿನಿತ್ಯ ಆಪಲ್ ಸೇವನೆ ಮಾಡಿರ್ತಾರ ಅವ್ರ ಗರ್ಭಾವಸ್ಥೆಯಲ್ಲಿ, ಅವ್ರಿಗೆ ಹುಟ್ಟೋ ಮಗು ಲೇಟರ್ ಆನ್ ಆ ಮಗುವಿನ ಲೈಫಲ್ಲಿ ಅಸ್ಥಮಾ ಆಗೋ ಚಾನ್ಸಸ್ ಬಹಳನೇ ಕಡಿಮೆ ಇರ್ತದಂತ. ಸೊ ಆ ರಿಸ್ಕ್ ಕಡಿಮೆ ಇರ್ತದ ಆ ಮಗುಗ. ಅಥವಾ ಮಗು ಹುಟ್ಟಿದ ಮೇಲೆ ಅದಕ್ಕೆ ಯಾವುದೇ ರೀತಿಯಾದ ಉಸಿರಾಟದ ತೊಂದರೆ ಆಗುವಂತಹ ರಿಸ್ಕ್ನು ಕಡಿಮೆ ಇರ್ತದ. ತಪ್ಪದೆ ಈ ಸೇಬನ್ನ ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊರಿ. ನೆಕ್ಸ್ಟ್ ಹಣ್ಣು ಆರೆಂಜಸ್, ಅಂದ್ರೆ ಕಿತ್ತಳೆ ಹಣ್ಣು. ಈ ಹಣ್ಣಿನಲ್ಲಿ ವೈಟಮಿನ್ ಸಿ ಹೇರಳವಾಗಿರ್ತದೆ. ನೀವು ನೋಡಿರ್ಬೋದು, ಕ್ರೀಮ್ಸ್, ಮಾಯಿಶ್ಚರೈಸರ್ ಎಲ್ಲಾನು ಇವಾಗ ವೈಟಮಿನ್ ಸಿ ರಿಚ್ ಬಂದ್ಬಿಟ್ಟಿದಾವ. ಸೊ ಅದ್ರ ಮೇಲೆಲ್ಲ ವೈಟಮಿನ್ ಸಿ ಅಂದ್ರೆ ಆರೆಂಜೇ ಹಾಕಿರ್ತಾರ ಫೋಟೋ. ಸೊ ಹಾಗಾಗಿ ಈ ಹಣ್ಣಲ್ಲಿ ವೈಟಮಿನ್ ಸಿ ಹೇರಳವಾಗಿರ್ತದ, ಆಂಟಿ ಆಕ್ಸಿಡೆಂಟ್ ರಿಚ್ ಇರ್ತದ. ಇದೆಲ್ಲ ಮಗುವಿನ ಸ್ಕಿನ್ ಟೋನ್, ಸ್ಕಿನ್ ಕಾಂಪ್ಲೆಕ್ಷನ್ ಚಂದ ಬರಕ ಹೆಲ್ಪ್ ಮಾಡ್ತದ. ಹಾಗೆ ಬಹಳ ಪ್ರಯೋಜನಕಾರಿ ಯಾವುದಕ್ಕಂತಂದ್ರೆ ಮಗುವಿಗಾಗಿರ್ಬೋದು ಮತ್ತು ಗರ್ಭಿಣಿಯರಿಗಾಗಿರ್ಬೋದು, ಅವರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಲ್ಲಿ ಬಹಳನೇ ಸಹಾಯಕಾರಿ ಆಗ್ತದ. ಈ ಹಣ್ಣು ಕೂಡ ಫೈಬರ್ ರಿಚ್ ಆಗಿರ್ತದ. ಆಮೇಲೆ ಇದು ಹೈಡ್ರೇಟೆಡ್ ಆಗಿರ್ತದ ನಮ್ಮ ಬಾಡಿ. ಓವರ್ ಆಲ್ ಎಲ್ಲ ಹಣ್ಣುಗಳನ್ನು ನಮ್ಮ ದೇಹ ಹೈಡ್ರೇಟೆಡ್ ಆಗಿಡಕ್ಕೆ ಬಹಳನೇ ಹೆಲ್ಪ್ ಮಾಡ್ತಾವ. ನೆಕ್ಸ್ಟ್ ಹಣ್ಣು ದಾಳಿಂಬೆ, ಪೊಮೊಗ್ರಾನೆಟ್. ಇದು ಕೂಡ vitamin C, anti oxidant, fibre ಮತ್ತು ಐರನ್ ರಿಚ್ ಫ್ರೂಟ್ ಆಗಿರ್ತದ. ಸೊ ಈ ದಾಳಿಂಬೆ ಹಣ್ಣನ್ನು ನಾವು ಸೇವನೆ ಮಾಡುವುದರಿಂದ ಏನಾಗ್ತದ, ಇದರಲ್ಲಿ ಹೇರಳವಾಗಿ ಐರನ್ ಇರ್ತದಲ್ಲ, ಸೊ ಹಾಗಾಗಿ ಬ್ಲಡ್ ಪ್ರೊಡಕ್ಷನ್ ಎಲ್ಲ ಚಂದ ಆಗ್ತದ. ಗರ್ಭಾವಸ್ಥೆಯಲ್ಲಿದ್ದಾಗ ಬ್ಲಡ್ ವಾಲ್ಯೂಮ್ ಕರೆಕ್ಟಾಗಿರಬೇಕು, ದೇಹದಲ್ಲಿ ರಕ್ತದ ಕೊರತೆ ಆಗಬಾರ್ದು. ಸೊ ರಕ್ತ ಉತ್ಪನ್ನ ಮಾಡುವಲ್ಲಿ ಮತ್ತು ಐರನ್ ಡೆಫಿಷಿಯನ್ಸಿ ಆಗ್ಲಾರ್ದಂಗ ಇದು ನೋಡ್ಕೋತದ. ಸೊ ಎನೆಮಿಯಾ ಆ ಥರ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. Twin Pregnancy ಇದ್ದವ್ರಿಗೆ ಈ ಥರ ಎನೆಮಿಯಾ ಆಗೋ ರಿಸ್ಕ್ ಸ್ವಲ್ಪ ಜಾಸ್ತಿ ಇರ್ತದ. ಅಂಥವ್ರು ಈ ದಾಳಿಂಬೆ ಹಣ್ಣು ಸೇವನೆ ಮಾಡ್ತಾ ಇದ್ದರೆ ನಿಮಗೆ ರಕ್ತದ ಕಡಿಮೆ ಆಗುವಂಥದ್ದು ಪ್ರಾಬ್ಲಮ್ ಆಗಂಗಿಲ್ಲ. ಸೊ ಐರನ್ ಡೆಫಿಷಿಯನ್ಸಿ ಆಗಂಗಿಲ್ಲ. ಆಮೇಲೆ ಈ ಹಣ್ಣು ಸೇವನೆ ಮಾಡೋದ್ರಿಂದ ಇದರಲ್ಲಿ ವೈಟಮಿನ್ ಕೆನೂ ಇರ್ತದ. ಹಾಗಾಗಿ ಮಗುವಿನ ಬೋನ್ಸ್ ಎಲ್ಲ ಚಲೋ ಡೆವಲಪ್ ಆಗಕ್ಕೆ ಬಹಳನೇ ಹೆಲ್ಪ್ ಮಾಡ್ತದ. ಹಾಗೆ ಪ್ರೀ ಎಕ್ಲಾಂಪ್ಸಿಯ ಪ್ರಾಬ್ಲಮ್ ಆಗೋದ್ರಿಂದನೂ ಕಾಪಾಡ್ತದ. ಅಂದ್ರೆ ಹೈ ಬಿ ಪಿ ಆಗ್ಲಾರ್ದಂಗ ನೋಡ್ಕೋತದ, ನಿಮ್ಮ ಬಿ ಪಿನ ಕಂಟ್ರೋಲಲ್ಲಿ ಇಡ್ತದ. ಬ್ಲಡ್ ಪ್ರೊಡಕ್ಷನ್ ಆಗೋದು ಮತ್ತು ಬ್ಲಡ್ ಪ್ರೆಷರ್ ಹೆಚ್ಚಿಗೆ ಅಥವಾ ಕಡಿಮೆ ಆಗ್ಲಾರ್ದಂಗ ಮೈಂಟೈನ್ ಮಾಡೋದಕ್ಕೆ ಈ ಹಣ್ಣು ಸಹಾಯ ಮಾಡ್ತದ. ನೆಕ್ಸ್ಟ್ ಬೆರೀಸ್ ಅಂದ್ರೆ ಸ್ಟ್ರಾಬೆರೀಸ್ ಮತ್ತು ಬ್ಲೂಬೆರೀಸ್ ಅಂದ್ರೆ ನೀಲ್ದ ಹಣ್ಣು ಆಗಿರಬಹುದು. ಸೊ ಈ ಬೆರೀಸ್ನು ಸೇವನೆ ಮಾಡುವುದರಿಂದ ಇದರಲ್ಲಿ ಫೈಬರ್, ಆಂಟಿ ಆಕ್ಸಿಡೆಂಟ್ ಮತ್ತು ವೈಟಮಿನ್ ಸಿ ಎಲ್ಲ ರಿಚ್ ಆಗಿರೋದ್ರಿಂದ ಗರ್ಭಾವಸ್ಥೆಯಲ್ಲಿದ್ದಾಗ ನಮಗೆ ಭಾಳ ಅವಶ್ಯಕ ಇರ್ತದೆ. ಹಾಗಾಗಿ ಇವು ಸೇವನೆ ಮಾಡ್ಬೇಕಾಗ್ತದ. ಈ ಬೆರೀಸಲ್ಲಿ ಈ ಎಲ್ಲ ಪೌಷ್ಟಿಕತೆ ಇರೋದ್ರಿಂದ ಏನಾಗ್ತದಂದ್ರ ತಾಯಿಯಿಂದ ಮಗುಗೇನು ರಕ್ತ ಸಂಚಲನ ಆಗ್ತದ ಅದು ಸರಾಗವಾಗಿ ಆಗಕ್ಕ ಹೆಲ್ಪ್ ಮಾಡ್ತದ. ಆ ಥರ ಸರಾಗವಾಗಿ ಆಗೋದ್ರಿಂದ ಮಗುಗೆ ಬೇಕಾದಂಥ nutrition ಸಿಗ್ತದ, ಆವಾಗ ಮಗುನು ಚಲೋ ಬೆಳೆಯಕ ಹೆಲ್ಪ್ ಆಗ್ತದ. ಮತ್ತು ಈ ಬೆರೀಸ್ ತಿನ್ನೋದ್ರಿಂದ ನಾವು ಐರನ್ ಯುಕ್ತ ಆಹಾರ ಏನು ತಗೊಂಡಿರ್ತೀವಲ್ಲ ಅದರಲ್ಲಿರುವ ಕಬ್ಬಿಣಾಂಶ ಅಂದ್ರೆ ಐರನ್ ಅಂಶನ ಕರೆಕ್ಟಾಗಿ ಹೀರ್ಕೊಳ್ಳಕ್ಕ ಈ ಬೆರೀಸ್ ಸಹಾಯ ಮಾಡ್ತಾವ. ನೀಲ್ದ ಹಣ್ಣು ಸೀಸನ್ ಇದ್ದಾಗ ನೀಲ್ದ ಹಣ್ಣು ತಗೊಳ್ಳೋದು, ಸ್ಟ್ರಾಬೆರಿ ಸೀಸನ್ ಇದ್ದಾಗ ಸ್ಟ್ರಾಬೆರೀಸ್ ಇನ್ಕ್ಲೂಡ್ ಮಾಡ್ಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಕಬ್ಬಿಣಾಂಶನೂ ಮೇಂಟೈನ್ ಆಗ್ತದ, ಅಂದ್ರೆ ಐರನ್ ಲೆವೆಲ್ಲು ಮೇಂಟೈನ್ ಆಗ್ತದ. ಅದ್ರ ಜೊತೆಗೆ ಮಗುವಿಗೆ ಬೇಕಾದಂಥ ಪೌಷ್ಟಿಕತೆನೂ ಸಿಗ್ತದ. ಹಾಗಾಗಿ ಬೆರೀಸ್ನ ತಪ್ಪದೆ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊರಿ. ನೆಕ್ಸ್ಟ್ ಹಣ್ಣು, ಈ ಹಣ್ಣಿಂದ ಪ್ರಯೋಜನ ನನಗೆ ನಿಜವಾಗ್ಲೂ ಅಷ್ಟೊಂದು ಪ್ರಯೋಜನ ಆಗ್ತದೆ. ಈ ಹಣ್ಣು ಅಷ್ಟು Superfruit ಅಂತ ನನಗೆ ಗೊತ್ತಿದ್ದಿಲ್ಲ. ನಾನು nutrition ಕ್ಲಾಸ್ ಜಾಯ್ನ್ ಆಗಿದ್ದೆ. ಸೊ ಆ ಕ್ಲಾಸ್ ಜಾಯ್ನ್ ಆದಾಗೆ ನನಗೆ ಗೊತ್ತಾಗಿತ್ತು ಈ ಹಣ್ಣು ಅಷ್ಟೊಂದು ಪ್ರಯೋಜನಕಾರಿ ಆಗಿರ್ತದ ಅಂತಂದು. ಅದು ಯಾವ ಹಣ್ಣು ಅಂತ ಕೇಳಿದ್ರೆ ಅವಕಾಡೋಸ್ ಅಂದ್ರೆ ಬೆಣ್ಣೆ ಹಣ್ಣು ಅಂತಾನೂ ಕರೀತಾರೆ ಇದಕ್ಕೆ.
ಈ ಅವಕಾಡೋ ಅಲ್ಲಿ ಹೆಲ್ದಿ ಫ್ಯಾಟ್ಸ್ ಇರ್ತದೆ. ಸೊ ಈ ಹೆಲ್ದಿ ಫ್ಯಾಟ್ಸ್ ಮತ್ತು ಇದು ಫೈಬರ್ ರಿಚ್ ಆಗಿರ್ತದೆ ಮತ್ತು ಫೋಲೇಟ್ ರಿಚ್ಚು ಆಗಿರ್ತದೆ. ಹಾಗಾಗಿ ಇದು ಗರ್ಭಿಣಿಯರಿಗೂ Superfruit ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಗರ್ಭಿಣಿಯರ ರಕ್ತದಲ್ಲಿ ಸಕ್ಕರೆ ನಿಯಂತ್ರಣದಲ್ಲಿ ಇರಕ್ಕೆ ಹೆಲ್ಪ್ ಮಾಡ್ತದೆ ಇದು. ಅಂದ್ರೆ ಜೆಸ್ಟೇಷನಲ್ ಡಯಾಬಿಟಿಸ್ ಆಗ್ಲಾರ್ದಂಗ ಈ ಹಣ್ಣು ಪ್ರಿವೆಂಟ್ ಮಾಡ್ತದ. ಸೊ ಈ ಹಣ್ಣು ಸಕ್ಕರೆ ನಿಯಂತ್ರಣ ಮಾಡಕ್ಕೆ ಹೆಲ್ಪ್ ಮಾಡ್ತದಂತ, ಮತ್ತು ಫೀಟಲ್ ಡೆವಲಪ್ಮೆಂಟ್ನು ಚಂದ ಆಗಕ್ಕೆ ಹೆಲ್ಪ್ ಮಾಡ್ತದ, ಮತ್ತು ತಾಯಿಯ ಆರೋಗ್ಯನೂ ಉತ್ತಮವಾಗಿಡಕ್ಕೆ ಹೆಲ್ಪ್ ಮಾಡ್ತದ. ಒಂದೇ ಕೊರತೆ ಏನಂದ್ರೆ ಅವಕಾಡೋಸ್ ಎಲ್ಲ ಕಡೆ ಸಿಗೋದಿಲ್ಲ, ಸಿಗೋದು ಡೌಟ್. ಸಿಕ್ಕರೆ ಒಳ್ಳೇದು, ಸಿಕ್ಕಿಲ್ಲ ಅಂತಂದ್ರೆ ಪರವಾಗಿಲ್ಲ, ಯಾವ ಹಣ್ಣು ಸಿಗುತ್ತೋ ಅದರಲ್ಲೂ ಎಲ್ಲ ಪೌಷ್ಟಿಕತೆ ಇರ್ತದ, ಅದನ್ನ ನೀವು ಸೇವನೆ ಮಾಡಬಹುದು. ಅದಕ್ಕೆ ಇನ್ನೊಂದು ಹಣ್ಣಿನ ಬಗ್ಗೆ ಹೇಳತ್ತೀನಿ, ಅದು ಯಾವ್ದಂದ್ರೆ ಇದು ಎಲ್ಲ ಕಡೆ ಯಾವಾಗೂ ಸಿಕ್ಕೇ ಸಿಗ್ತದ. ಅದು ಯಾವ್ದಂದ್ರೆ ಬಾಳೆಹಣ್ಣು. ಬಾಳೆಹಣ್ಣಲ್ಲೂ ಪೊಟ್ಯಾಷಿಯಂ, ಫೈಬರ್ ಇದರಲ್ಲೂ ಹೇರಳವಾಗಿ ಪೌಷ್ಟಿಕತೆ ಇದ್ದೇ ಇರ್ತದೆ. ಹಾಗಾಗಿ ನೀವೇನು ಹಣ್ಣುಗಳ ಸೇವನೆ ಮಾಡ್ತೀರಿ ಅದರಲ್ಲಿ ಬಾಳೆಹಣ್ಣು ಕೂಡ ಇರಲಿ ಅಂತ ಹೇಳ್ತಾ, ಈ ವಿಡಿಯೋದಾಗ ನಾ ಹೇಳಿರೋ ಮಾಹಿತಿ ನಿಮ್ಗೆ ಉಪಯುಕ್ತ ಅನಿಸಿದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿರಿ. ಮತ್ತು ಈ ಹಣ್ಣುಗಳ ಸೇವನೆ ನಿಮ್ಮ ಆಹಾರ ಕ್ರಮದಲ್ಲಿ ನಿಮ್ಮ ಗರ್ಭಾವಸ್ಥೆ ಪೂರ್ತಿ ಅಂದರೆ ನಿಮ್ಮ Pregnancy ಮುಗಿಯೋತನ ಮತ್ತು ಆಫ್ಟರ್ Pregnancy ಕೂಡ ಇದು ಮುಂದುವರಿಲೇಬೇಕು. ಯಾಕಂದ್ರೆ ನಾ ಹೇಳ್ದಂಗೆ ಆವಾಗಲೇ ಅದು ಬ್ಯಾಲೆನ್ಸ್ಡ್ ಡಯಟ್ ಆಗ್ತದ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.